ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಿ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಕತ್ತೀನಿ ರೀ. ಬರ್ರಿ, ಇವತ್ತಿನ ವೀಡಿಯೋ ಏನಂತ ನೋಡೋಣ ರೀ. ನಿಮ್ಗೊಂದು ಮಾತು ಹೇಳ್ಬೇಕು ರೀ ಫ್ರೆಂಡ್ಸ. ಅದೇನಪ್ಪ ಅಂತಂದ್ರೆ, ಬೆಳೆಯೋರಿಗೆ ತುಳಿಯೋರು ಜಾಸ್ತಿ ಜನ ಇರ್ತಾರಂತ್ರಿ, ಸುಳ್ಳಲ್ಲ. ನಾವು ಏನೇ ಒಂದು ಕೆಲಸ ಮಾಡಲಿ, ನಾವು ಏನೇ ಒಂದು ಬಿಸ್ನೆಸ್ ಮಾಡಲಿ, ಅಥವಾ ಏನೇ ಒಂದು ಮಾಡಿ ಮುಂದೆ ಹೋಗ್ಬೇಕಂತ ಅಂದ್ಕೊಂಡಿರ್ತೀವಿ ನೋಡ್ರಿ, ಅಂಥ ಟೈಮಲ್ಲಿ ಕಾಲು ಎಳೆಯೋರು, ಹಂಗಿಸೋರು, ನಿಂದನೆ ಮಾತಾಡೋರು ಜಾಸ್ತಿ ಜನ ಇರ್ತಾರಂತ ಹೇಳ್ಬೋದು ರೀ ಫ್ರೆಂಡ್ಸ. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ಬೇಕಂತ ಇವತ್ತು ವಿಡಿಯೋ ಮಾಡಕತ್ತೀನಿ ನೋಡ್ರಿ. ಏನಪ್ಪ ಅಂತಂದ್ರೆ, ಈಗ ನಾವು ಒಂದು ವಿಡಿಯೋ ಮಾಡ್ಲಕತ್ತೀವಿ ಅಂತಂದ್ರೆ ಏನೋ ಒಂದು ಕೆಲಸ ಮಾಡ್ತೀವಿ ರೀ. ಏ ಇವ್ರು ಏನು ಮಾಡ್ತಾರೆ ಆ ಕೆಲಸ, ಏನು ಮಾಡೋಕ್ಕಾಗತ್ತೆ ಇವ್ರ ಕೈಲಿಂದ, ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಒಂದು 4 ದಿನ ಮಾಡ್ತಾರೆ, ಆಮೇಲೆ ಮತ್ತೆ ಸುಮ್ಮನೆ ಆಗ್ತಾರೆ, ಏನು ನಡೆಯಂಗಿಲ್ಲ, ಏನು ಮುಂದೆ ಹೋಗಂಗಿಲ್ಲ ಬಿಡು, ಈ ಥರ ಅಂತಾರೆ ರೀ. ಆದ್ರೆ ಯಾವತ್ತು ಅವ್ರು ಮುಂದೆ ಹೋಗ್ತಾರೆ ನೋಡ್ರಿ, ಯಾವತ್ತು ಒಂದು ಸ್ಥಾನಕ್ಕೆ ಒಂದು ಮೆಟ್ಟಿಲೇರಿ ಒಂದು ಸ್ಥಾನಕ್ಕೆ ಬಂದು ನಿಂತಿರ್ತಾರೆ ನೋಡ್ರಿ, ಆ ಟೈಮಲ್ಲಿ ಅವರು ಬಾಯಿ ಮೇಲೆ ಹೊಡೆದಂಗೆ ಆಗ್ತದ, ಮತ್ತು ಅವರು ಅವ್ರ ಮುಖಕ್ಕೆ ಅವರೇ ಮಂಗಳಾರತಿ ಎತ್ಕೊಂಡಂಗೆ ಆಗ್ತದೆ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ಏನು ಹೇಳಬೇಕು ಅಂಥ ಜನಕ್ಕೆ ಗೊತ್ತಾಗಂಗಿಲ್ಲ ನೋಡ್ರಿ. ನಾವು ಎಷ್ಟೇ ನಾವೇನೋ ಕೆಟ್ಟ ಕೆಲಸ ಮಾಡಂಗಿಲ್ಲ ರೀ. ನಾವು ಏನೋ ಒಂದು ನಮ್ಮ ಕಷ್ಟಕ್ಕೆ, ನಮ್ಮ ಒಂದು ಇದಕ್ಕೆ ಏನೋ ಒಂದು ಮಾಡ್ಬೇಕಂತ ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ. ಏನೋ ಒಂದು ಮಾಡಿ ಮುಂದೆ ಬರ್ಬೇಕಂತ, ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಅಂತಂದ್ರೆ ಏನೋ ಒಂದು ಮಾಡಿ ಮುಂದೆ ಬರ್ಬೇಕಂತ ಮಾಡ್ತೀವಿ ರೀ. ಆದ್ರೆ ಜನಗಳು ಇರ್ತಾರಲ್ಲ ರೀ ಕೆಲವೊಬ್ರು ಅಂತಂದ್ರೆ ಎಲ್ರಿಗೂ ಈ ಮಾತು ಹೇಳ್ತಾ ಇಲ್ಲ ರೀ ಫ್ರೆಂಡ್ಸ. ಯಾರು ಈ ಥರ ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡಿರ್ತಾರ ಅಂಥವ್ರಿಗೆ ನಾನು ಈ ಮಾತು ಹೇಳಕ್ಕೆ ಇಷ್ಟಪಡ್ಲತ್ತೀನಿ ನೋಡ್ರಿ. ಏನಪ್ಪ ಅಂತಂದ್ರೆ, ನಾನು ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡೀನಿ ರೀ. ಯಾಕಂತಂದ್ರೆ ನಾನು ಇದ್ರಲ್ಲಿಂದ ದುಡ್ಡು ಗಳಿಸಿ ಏನೋ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕಂತ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಲ್ಲ, ಕ್ರಿಯೇಟ್ ಮಾಡ್ಕೊಂಡಿಲ್ಲ ರೀ. ಏನೋ ಒಂದು ಈಗ ಮನೇಲಿ ಕುಂತಿದ್ದ, ಮದುವೆ ಆಗಿ ಹೊಸದ್ರಲ್ಲಿ ಮನೇಲಿ ಕುಂತಿದ್ದ, ಏನೂ ಮಾಡೋಕ್ಕಾಗಂಗಿಲ್ಲ, ಮನಸ್ಸಲ್ಲಿ ಒಂಥರ ಬೇಜಾರು, ನೋವು, ನಮ್ಮ ಅಪ್ಪ ಅಮ್ಮನ ನೆನಪು, ನಾನು ಪಟ್ಟಂಥ ಕಷ್ಟ, ಇದೆಲ್ಲ ನನಗೆ ನೆನಪು ಬರ್ತೈತೆ ರೀ ಫ್ರೆಂಡ್ಸ. ಮನೆಯಲ್ಲೇ ಕುಂತ್ಕೊಂಡು ಸುಮ್ಮನೆ ಖಾಲಿ ಕುಂತಾಗ ನಮ್ಗೆ ಬರೋ ಆಲೋಚನೆ ಭಾಳ ರೀ ಅಂತಾರಲ್ರಿ. ನಿದ್ದೆ ಬಂದ್ರೆ ಎಲ್ಲ ನೋವು ಮರೆಸ್ತದ್ರಿ. ಅದೇ ನಿದ್ದೆ ಬರಲಿಲ್ಲ ಅಂತಂದ್ರೆ ಎಲ್ಲ ನೋವು ಎಚ್ಚರಿಸ್ತದ್ರಿ. ಹಂಗೆ ನಾವು ನಮ್ಮ ಮೈಂಡಿಗೆ ನಾವು ಎಷ್ಟು ಕೆಲಸ ಕೊಡ್ತೀವಿ ಅಷ್ಟು ನಾವು ಬ್ಯುಸಿಯಾಗಿರ್ತೀವಿ. ಏನೋ ಹಿಂಗೆ ವಿಚಾರ ಮಾಡೋಕೆ ದುಃಖ ಆಗಲಿ, ಏನೇ ಇನ್ನೊಂದಾಗಲಿ ನಮ್ಮ ತಲೇಲಿ ಬರಂಗಿಲ್ಲ ರೀ ನಮ್ಮ ಬ್ಯುಸಿ ಲೈಫ್ ಇದ್ರೆ. ಅದೇ ನಾವು ಖಾಲಿ ಕೂತ್ಕೊಂಡ್ರೆ ಇಲ್ಲದೊಂದು ನೆನಪು ಬರ್ತವೆ, ಇಲ್ಲದೊಂದು ಟೆನ್ಷನು, ನೋವು, ಕಷ್ಟ ಎಲ್ಲ ನೆನಪಿಗೆ ಬರ್ತದಂತ ಹೇಳ್ಬೋದು ರೀ ಫ್ರೆಂಡ್ಸ. ಆದ್ರೆ ಆ ನೆನಪು ಹೋಗಿಸ್ಬೇಕು, ಆ ದುಃಖನ ನಾನು ಮರಿಬೇಕು ಅಂತ ನಾನು ಒಂದು ಎಲ್ಲರ ಥರ ನೋಡ್ತಿದ್ದೆ. ನಾನು ಸುಮಾರು ವರ್ಷ, ಒಂದು 4 ವರ್ಷದಿಂದ ನಾನು ನೋಡ್ತಿದ್ದೆ. ಇವರು ರುಕ್ಮಿಣಿ ವಿಲೇಜ್ ಲೈಫ್ ಅಂತ ಇವ್ರದ್ದು ನೋಡ್ತಿದ್ದೆ. ಮತ್ತು ಮಾಯಾಲೋಕ ಚಾನಲು ಇವ್ರದ್ದು ನಾನು 3-4 ವರ್ಷದಿಂದ ನೋಡ್ತಾ ಬಂದೀನಿ ರೀ. ಮತ್ತು ಸ್ವಾತಿ ಅಕ್ಕಾರ್ದು ಅವ್ರದ್ದು ನೋಡ್ತೀನಿ, ಅವ್ರ ಮಮ್ಮಿಯವ್ರದ್ದು ನೋಡ್ತಿದ್ದ. ಇಷ್ಟೆಲ್ಲ ಒಂದು ಇದು ನೋಡ್ತಿದ್ದ. ಹೆಣ್ಮಕ್ಳು ಹಳ್ಳಿಯಲ್ಲಿ ಕುಂತ್ಕೊಂಡು, ಮನೇಲಿ ಕೂತ್ಕೊಂಡು ನಾವ್ಯಾಕೆ ಖಾಲಿ ಕೂಡಬೇಕು ಅಂತ ಅವರು ಒಂದು ಲೈಫನ್ನು, ಅವ್ರೊಂದು ಬದುಕನ್ನ ಅವ್ರು ಕಟ್ಕೋಬೇಕಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾರೆ. ಮತ್ತು ವಿಡಿಯೋನೇ ಅಲ್ಲ, ಯೂಟ್ಯೂಬ್ ಎಲ್ಲ ಬೇರೆ ಬೇರೆ ಬಿಸ್ನೆಸ್ಸು ಮಾಡ್ತಾರೆ ರೀ ಫ್ರೆಂಡ್ಸ. ಹಂಗೆ ನಾನು ಯಾಕೆ ಮಾಡಬಾರ್ದು, ಮನೇಲೇ ಕುಂತ್ಕೊಂಡು ನಾನು ಸುಮ್ಮನೆ ಕುಂತೀನಿ, ಇಲ್ಲದೊಂದು ಟೆನ್ಷನು, ನೋವು ಮರಿಲಕ್ಕ ನಾನು ಒಂದು ಏನಾರ ಮಾಡಬೇಕಲ್ಲ. ನಮ್ಮ ಮನೇಲಿ ಕೇಳ್ದೆ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರೆ ಆವಾಗ ಸುರು ಲಗ್ನದಾಗ ಬ್ಯಾಡ ಅಂತಂದಿರ್ರಿ. ನಾನು ಒಂದು 2-3 ತಿಂಗಳಿಗೇನೆ ಕೇಳಿದ್ದ, ಬ್ಯಾಡ ಅಂತಂದಿರ್ರಿ. ಅಂದ್ರೆ ಆಮೇಲೆ ನಾನು ವಿಡಿಯೋ ಎಲ್ಲ ಚಾನಲ್ಲು ಎಲ್ಲರದ್ದು ನೋಡ್ತಿದ್ದಲ್ಲ ರೀ. ಅವಾಗ ನಮ್ಮ ಮನೆಯವ್ರಿಗೆ ಕೇಳ್ದೆ, ನಾನು ಒಂದು ಹಿಂಗೆ ಯೂಟ್ಯೂಬ್ ಚಾನಲ್ನ ಮಾಡ್ಬೇಕು. ಫಸ್ಟು ನಾನು ಇನ್ಸ್ಟಾಗ್ರಾಮ್ ರೀ, ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡಲಾ ಅಂತ ಕೇಳಿದ್ರಿ. ಕೇಳಿದ್ರೆ ಹ್ಞೂ ಮಾಡು ಅಂತಂದರು. ಆದ್ರೆ ನಾನು ನನ್ನ ಸಪೋರ್ಟ್ ಇರ್ತದೆ, ಯಾರೇನಂದ್ರು ಭೀ ನೀನು ತಲೆ ಕೆಡಿಸ್ಕೊಬೇಡ ಮಾಡು ಅಂತಂದಿರಿ. ಅದು ನಂಗೆ ಭಾಳ ಖುಷಿ ಕೊಡ್ತ್ರಿ ಫ್ರೆಂಡ್ಸ. ನಾನು ಫಸ್ಟ್ ಕೇಳಿದ ತಕ್ಷಣ ನಮ್ಮ ಮನೆಯವ್ರು ನಂಗೆ ಬ್ಯಾಡ ಅಂತ ಅಲ್ಲಿಲ್ಲ ರೀ. ಯಾರು ಅವರು ಅವರ ಸಂಬಂಧಿಕರಾಗಲಿ ಮತ್ತು ಸುತ್ತಮುತ್ತಿನ ಜನ ಆಗಲಿ ಅವ್ರಿಗೆ ಹೇಳಿದ್ರು, ಏನಿದು ಮಾಡ್ಲತ್ತಳ ನಿಮ್ಮ ಹೆಂಡತಿ, ಈ ಥರ ಮಾಡೋದು ಸರಿನಾ, ನಾನೇನೋ ಕೆಟ್ಟ ಕೆಲಸ ಮಾಡ್ಲತ್ತಿಲ್ಲ, ನಾನೇನೋ ಇನ್ನೊಬ್ರ ಹೊಟ್ಟೆ ಮೇಲೆ ಹೊಡ್ತಿಲತ್ತಿಲ್ಲ, ಏನೋ ಒಂದು ಸುಮ್ಮನೆ ಮನೇಲಿ ಕೂತ್ಕೊಂಡು ನಾವು ಒಂದು ನಾಲ್ಕು ಜನಕ್ಕೆ ಸ್ಫೂರ್ತಿನೂ ಆಗಬೇಕು, ಮತ್ತು ನಾವು ಎಲ್ಲರೂ ಹೊರಗಡೆ ಹೋದಾಗ ಒಂದು ನಾಲ್ಕು ಜನ ನಮ್ಗೆ ಗುರ್ತಿರ್ತೀವಿ, ಮಾತಾಡಿಸ್ತಾರಲ್ರಿ, ಅದು ನಮಗೆ ಭಾಳ ಖುಷಿ ಕೊಡ್ತದೆ. ಮಾಡಿದ್ರಿ. ಇನ್ಸ್ಟಾಗ್ರಾಮ್ ಚಾನಲ್ನ ಓಪನ್ ಮಾಡಿ ಆಮೇಲೆ ಅದನ್ನು ವೀಡಿಯೋ ಹಾಕಕತ್ರಿ. ಹಾಗೆ ಎಷ್ಟು ಒಂದು 6-7 ತಿಂಗಳು ವೀಡಿಯೋ ಹಾಕೀನಿ ರೀ. ಒಂದು 3000 ಫಾಲೋವರ್ಸು ಆದರ್ರಿ ಫ್ರೆಂಡ್ಸ. ಅದರಲ್ಲಿ ಏನೂ ಇನ್ಕಮ್ ಇಲ್ಲ, ಮತ್ತು ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿನೂ ನನಗೆ ಗೊತ್ತಿದ್ದಿದ್ದಿಲ್ಲ. ಯೂಟ್ಯೂಬ್ ಬಗ್ಗೆನೂ ನನಗೆ ಮಾಹಿತಿ ಏನಂದ್ರೆ ಏನೂ ಗೊತ್ತಿರಲಿಲ್ಲ ರೀ ಫ್ರೆಂಡ್ಸ. ಹಾಗೆ ಸುಮ್ಮನೆ ಎಲ್ಲರೂ ಮಾಡ್ಲಕತ್ರಲ್ಲ ಮಾಡ್ಬೇಕಂತ ಅಷ್ಟೇ ನಾನು ಲಕ್ಕಿ ವಿಕೇಶ್ ಎಸ್ ಅವರ ಚಾನಲ್ನ ನೋಡಿಬಿಟ್ಟು, ಅವ್ರು ವೀಡಿಯೋ ಮಾಡ್ತಾರಲ್ರಿ, ಮೊಬೈಲ್ ಎಲ್ಲದ್ರ ಬಗ್ಗೆ ವೀಡಿಯೋ ಮಾಡ್ತಾರೆ, ಅದು ನೋಡಿಬಿಟ್ಟು ನಾನು ಚಾನಲ್ ಕ್ರಿಯೇಟ್ ಮಾಡ್ಕೊಂಡೀನಿ ರೀ. ಮಾಡಿಕೊಂಡು ನಾನು ಯೂಟ್ಯೂಬ್ ಚಾನಲ್ನ ಮಾಡ್ತೀನಿ ರೀ ಅಂತ ನಮ್ಮ ಮನೆಯವ್ರಿಗೆ ಕೇಳ್ದೆ. ಸುಮ್ಮನೆ ಅದರಲ್ಲಿ ಏನಾರು ಒಂದು ಸಂಪಾದಿಸ್ತೀನಿ, ಮನೆ ಕೊಡದೇ ಇದ್ರೂ ನಿಮ್ಗೆ ಒಂದು ಸಪೋರ್ಟಿವ್ ಆಗಿ ಕೊಡದೇ ಇದ್ರೂ ನನ್ನೊಟ್ಟಿಗೆ ನಾನು ಖರ್ಚಿಗಾಗಲಿ ನನ್ನ ಒಂದು ಇದಕ್ಕೆ ಆಗಲಿ ನಾನು ಮಾಡ್ಕೋತೀನಿ ಮನೇಲಿ ಕೂತ್ಕೊಂಡೆ ಅಂತ ನಾನು ಅಂದ್ರಿ. ಅದಕ್ಕೆ ನಮ್ಮ ಮನೆಯವ್ರು ಅಂದರು, ಹ್ಞೂ ಮಾಡು, ಸರಿ ಮಾಡ್ಕೊ, ನಿನ್ನಿಷ್ಟ ಅಂತ ಅಂದ್ರು ರೀ. ಆಮೇಲೆ ನಾನು ಫಸ್ಟು ನಮ್ಮ ವೀರಭದ್ರೇಶ್ವರ ಜಾತ್ರೆ ಐತ್ರಿ, ಆ ಜಾತ್ರೆ ದಿವಸ ನಾನು ಒಂದು ವೀಡಿಯೋ ಮಾಡಿದ್ರಿ. ಸುಮ್ಮನೆ ಯೆಲ್ಲೋ ಕಲರ್ ಡ್ರೆಸ್ಸು ಒಂದು ವೀಡಿಯೋ ಮಾಡಿದ್ರಿ. ಅವೆಲ್ಲ ನಾನು ಈಗ ಸ್ವಲ್ಪ ದುಃಖದಿಂದ ಎಲ್ಲ ಟೆನ್ಷನಿಂದ ನಾನು ಡಿಲೀಟ್ ಮಾಡಿದ್ದ, ಎಲ್ಲ ವೀಡಿಯೋ ಡಿಲೀಟ್ ಆಗ್ಯಾವ್ರಿ ಫ್ರೆಂಡ್ಸ್. ಎಲ್ಲನೂ ನಾನೇ ಡಿಲೀಟ್ ಮಾಡೀನಿ ರೀ. ಆ ಯೆಲ್ಲೋ ಕಲರ್ ಡ್ರೆಸ್ಸು ಫಸ್ಟ್ ನಾನು ಎಡಿಟಿಂಗು ಮಾಡಿಲ್ಲ, ಅದಕ್ಕೆ ಫಿಲ್ಟ್ರ್ ಕೊಡ್ಸಿಲ್ಲ, ಏನೂ ಕೊಡ್ಸಿಲ್ಲ ರೀ. ನಾನು ಈಗಾದ್ರೂ ನನ್ನ ವೀಡಿಯೋಗಳಿಗೆ ನಾನು ಫಿಲ್ಟ್ರ್ ಕೊಡ್ಸಂಗಿಲ್ಲ ರೀ. ಎಡಿಟಿಂಗ್ ಮಾಡ್ತೀನಿ, ಅದು ಮಾಡ್ತೀನಿ, ಫಿಲ್ಟ್ರ್ ಕೊಡ್ಸಂಗಿಲ್ಲ ರೀ. ಅವತ್ತು ನಾನು ಮಾಡಿದ್ದು ಆ ವಿಡಿಯೋ ಮಾಡಿಬಿಟ್ಟು ಸುಮ್ಮನೆ ಹಿಂಗೆ ನಾರ್ಮಲ್ ಕ್ಯಾಮ್ರಾದಲ್ಲೇ ಮಾಡ್ತೀವಲ್ಲ, ನಾರ್ಮಲ್ ಕ್ಯಾಮ್ರಾದಲ್ಲೇ ಮಾಡಿ ಫಿಲ್ಟರ್ ಅದು ಏನೂ ಹಾಕಿಲ್ಲ. ಹಾಕ್ದೇನೆ ನಾನು ಎಡಿಟಿಂಗು ಮಾಡಿಲ್ಲ. ಹಾಗೆ ನಾನು ಹೆಂಗೆ ಮಾಡಿ ವಿಡಿಯೋ ಹಾಗೆ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ನೋಡಿರಿ. ಮಾಡಿದ್ದಕ್ಕೆ ಅದಕ್ಕೆ ಎಷ್ಟು ವ್ಯೂಸ್ ಬಂದವು ಗೊತ್ತೇನು ರೀ? 64 4K views ಬಂದವು ರೀ. ಭಾಳ ಖುಷಿ ಐತ್ರಿ. ಇನ್ನೊಂದು ಸ್ವಲ್ಪ ದಿನ ಅದ್ರ ಲಕ್ಷ ಗಂಟ್ಲೆ ಹೋಗ್ತಿತ್ತು. ಅದರ ವಿಡಿಯೋ ಎಲ್ಲ ಡಿಲೀಟ್ ಮಾಡೀನಿ ರೀ. ಹಿಂಗೆ ಒಂದು ಸ್ವಲ್ಪ ಟೆನ್ಷನಿಂದ ಡಿಲೀಟ್ ಮಾಡಿ ನೋಡಿರಿ. ನಾನು ಮಾಡಿದ ತಪ್ಪು ನೀವು ಯಾರೂ ಮಾಡಕ್ಕೆ ಹೋಗ್ಬಿಡ್ರಿ ಅಂತ ನಾನು ಅನ್ಕೋತೀನಿ ನೋಡಿರಿ, ಹೇಳ್ತೀನಿ. ಏನೇ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಲತ್ತೀರಿ, ಆ ಚಾನಲ್ನ ಡಿಲೀಟ್ ಮಾಡ್ಲಕ್ಕೆ ಹೋಗ್ಬಿಡ್ರಿ ಫ್ರೆಂಡ್ಸ್. ನಾನಂತೂ ಡಿಲೀಟ್ ಮಾಡಿ ಈಗ ನರಕ ಯಾತನೆ ಅಂತ ಅನುಭವಿಸ್ಲತ್ತೀನಿ ಅಂತ ಹೇಳ್ಬೋದು. ನಾನು ಎಷ್ಟೇ ಈಗ ವಿಡಿಯೋ ಮಾಡಿದ್ದು ಮಾಡ್ಬೇಕಂದ್ರು ಫ್ರೆಂಡ್ಸ, ಅದು ಏನಂತಾರೆ ರೀ, ಆಗಂಗಿಲ್ಲ ನೋಡ್ರಿ. ಒಂದು ಸರ್ತಿ ನಾವು ಇದು ವೀಡಿಯೋಗಳು ಡಿಲೀಟ್ ಮಾಡಿದ್ರೆ ವಾಚ್ ಅವರ್ ಕಂಪ್ಲೀಟ್ ಆಗೋದು ತುಂಬ ಕಷ್ಟ ಅಂತ ಹೇಳ್ಬೋದು ರೀ. ಈಗ ನಂದು ಹಾಗೆ ಆಗೈತೆ ನೋಡಿರಿ. ನಾನು 2 ಸರ್ತಿ ಡಿಲೀಟ್ ಮಾಡಿದೆ, 2 ಸರ್ತಿ ಇಲ್ಲಾಂದರೆ ಇಲ್ಲಿಗೆ ನನಗೆ ಗೂಗಲ್ ಆಡಿಷನ್ ಪಿನ್ನು ಬರ್ತಿತ್ತು, ಮತ್ತು ನಾನು ಅರ್ನಿಂಗ್ ಮಾಡ್ತಿದ್ದಂತ ಹೇಳ್ತೀನಿ ರೀ. ಎಲ್ಲ ವೀಡಿಯೋಗಳು ಡಿಲೀಟ್ ಆಗ್ಯಾವ ರೀ. ಈಗ ಬಿಡಬೇಕಂತ ನನ್ನ ಮನ್ಸಿಗೆ ಭಾಳ ಅಂತ ಅನಿಸ್ತ್ರಿ. ಯಾಕೆ ಮಾಡಬೇಕು, ಬಿಡಬೇಕು ಸಾಕು, ಇದರಲ್ಲೂ ಎದರಲ್ಲೂ ನಾನು ಸಕ್ಸಸ್ ಕಾಣಲ್ಲ, ನಾನು ಅನ್ಕೊಂಡಿದ್ದು ನನ್ನ ಲೈಫಲ್ಲಿ ಯಾವತ್ತೂ ಆಗಲ್ಲ, ನಾನು ಇಷ್ಟಪಟ್ಟಿದ್ದು ಯಾವುದು ನನ್ನ ಜೊತೆಗಿರಲ್ಲ, ನಾನು ಆಸೆ ಪಟ್ಟಿದ್ದು ನನಗೆ ಯಾವುದೂ ಸಿಗಲ್ಲ, ಬಿಡಬೇಕು ಅಂತ ಅಂದ್ಕೊಂಡಿದ್ರಿ. ಅಂದ ಟೈಮಲ್ಲಿ ಮತ್ತು ಹಿಂಗೆ ಕಾಲು ಎಳೆದವರು ಮತ್ತು ಹೀಯಾಳಿಸಿ ಮಾತಾಡ್ದವ್ರದ್ದು ನಂಗೆ ನೆನಪು ಬಂತು. ಇವರೆಲ್ಲ ಹಿಂಗೆ ಮಾತಾಡ್ಯಾರ, ಯಾಕೆ ಬಿಡಬೇಕು, ಮಾಡಬೇಕು, ಏನೋ ಒಂದು ಸ್ಥಾನಕ್ಕೆ ಹೋಗೋ ಗಂಟ, ಏನೋ ಒಂದು ನಾವು ಅದರಿಂದ ಕಾಣೋ ಗಂಟ ಮಾಡಬೇಕು, ಯಾಕೆ ಬಿಡಬೇಕು, ಇವ್ರದ್ದೇನು ಇಷ್ಟೇ ಆಯ್ತು ಅಂತ ಅನ್ನೋರ್ ಬಾಯಿಗೆ ಆಡ್ಕೊಳ್ಳೋ ಬಾಯಿಗೆ ಇನ್ನೆಷ್ಟು ನಾವು ಇದು ಕೊಟ್ಟಂಗೆ ಆಗ್ತದೆ ರೀ, ಮಾತು ಕೊಟ್ಟಂಗೆ ಆಗ್ತದೆ. ಹಾಗಾಗ್ಬಿಟ್ಟು ಯಾಕೆ ಬಿಡಬೇಕು, ಮಾಡ್ಬೇಕಂತ ನಾನೀಗ ಕಂಟಿನ್ಯೂಯಸ್ ಆಗಿ ಮಾಡ್ಲಕತ್ತೀನಿ ರೀ ವೀಡಿಯೋಗಳು. ಎಷ್ಟು ನಾನು ಕೆಲಸ ಇರ್ತದೆ ರೀ, ಕೆಲಸದಿಂದ ಬಂದು ಅಷ್ಟು ದೂರ ನಡ್ಕೋತ ಹೋಗಿ ನಡ್ಕೋತ ಬಂದು ಅಲ್ಲಿಂದ ಬಂದು ನಾವು ವೀಡಿಯೋ ಮಾಡಬೇಕು. ಮತ್ತು ಎಲ್ಲ ವೀಡಿಯೋ ಮಾಡೋದಂದ್ರೆ ಸುಮ್ಮನೆ ಅಲ್ರಿ, ಸುಮ್ಮನೆ ಕೆಲಸ ಅಲ್ಲ. ಯಾವತ್ತೇ ಅಲ್ಲಿ ಕಷ್ಟಪಟ್ರೇ ಅದಕ್ಕೆ ಶ್ರಮ ಸಿಗೋದಂತ ಹೇಳ್ತೀನಿ ರೀ. ನಾವು ವೀಡಿಯೋ ಮಾಡಿ ಬಿಡ್ತೀವಿ ಅಂತಂದ್ರೆ ಅಲ್ರಿ, ವೀಡಿಯೋ ಮಾಡೋದಾಗಲಿ, ನಾವು ಕೆಲಸ ಮಾಡ್ತಾ ಮಾಡ್ತಾ ವೀಡಿಯೋ ಮಾಡೋದು, ಮತ್ತು ಎಡಿಟಿಂಗ್ ಮಾಡೋದು, ತಮ್ನೇಲ್ ಹಾಕೋದು, ಈ ನೂರೆಂಟು ಕೆಲಸ ಇರ್ತೀವಿ ಅಪ್ಲೋಡ್ ಮಾಡೋ ತನಕ. ಮತ್ತು ಇಲ್ಲಿ ನೆಟ್ವರ್ಕು ಇರಂಗಿಲ್ಲ ರೀ. ಅಂಥ ಸಮಯದಲ್ಲಿ ನಾನು ಆದರೂ ಟೈಮ್ ತೊಗೊಂಡು ನಾನು ವೀಡಿಯೋ ಮಾಡಾಕತ್ತೀನಿ ರೀ. ಇಷ್ಟು ಹೇಳ್ತೀನಿ ನೋಡಿರಿ. ಮತ್ತು ಮುಂದಿನ ವಿಷಯನ ನಾನು ಪಾರ್ಟ್ 2ನಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ನೋಡ್ತೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ ಬೆಳೆಸಿ, ಹಾರೈಸಿ, ಉಳಿಸಿ, ಖುಷಿ ಕೊಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್‌ೊಳಗೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ಖುಷಿಯಾಗಿರಿ, ಸುಖವಾಗಿರಿ, ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತೆ ಸಿಗ್ತೀನಿ ರೀ ಪಾರ್ಟ್ ನಂಬರ್ 2 ಅಲ್ಲಿ.